ದೆಹಲಿ ಅಂಗಳದಲ್ಲಿ ಕ್ಷಣ ಕ್ಷಣಕ್ಕೂ ಕೂಡ ರೋಚಕ ಬೆಳವಣಿಗೆ. DK Shivakumar Rahul Gandhi ಅವ್ರನ್ನ ಭೇಟಿ ಆಗ್ಲೇಬೇಕು ಅಂತೇಳಿ ಪಟ್ಟು ಹಿಡಿದಂಗೆ ಕಾಣಿಸ್ತಾ ಇದೆ. ನಿನ್ನೆ ಅರ್ಧ ಗಂಟೆ ಸಿಎಂ ಸಿದ್ದರಾಮಯ್ಯ ಅವ್ರ ಜೊತೆಯಲ್ಲಿ Rahul Gandhi ಯಾವಾಗ ಸಮಯ ಕೊಟ್ಟು ಮಾತಾಡಿದ್ರು, DK Shivakumar ಕೂಡ Rahul Gandhi ಅವರನ್ನ ಭೇಟಿಯಾಗೋದಕ್ಕೆ ಪಟ್ಟು ಹಿಡಿದಿದ್ದಾರೆ. ಹೀಗಾಗಿಯೇ ಇವತ್ತು ಕೂಡ Rahul ಗಾಂಧಿಯನ್ನ ಭೇಟಿಯಾಗೋದಕ್ಕೆ ಡಿಸಿಎಂ ದೆಹಲಿಯಲ್ಲೇ ಇದ್ದಾರೆ. DK Suresh ಅವರು ಸಹೋದರನಿಗೆ ಸಾಥ್ ಕೊಡೋದಕ್ಕೆ ಡೆಲ್ಲಿ ಹೋಗ್ತಾ ಇದ್ದಾರೆ. ಏನಾಗುತ್ತೆ ರಣರೋಚಕವಾದಂತ ಬೆಳವಣಿಗೆಯಲ್ಲಿ ನಾಯಕತ್ವದ ವಿಚಾರ ಡಿಸಿಎಂ DK Shivakumar ಅವರು Rahul Gandhi ಅವರಿಗೆ ತಿಳಿಸೋರಿದ್ದಾರೆ. ಸಿದ್ದರಾಮಯ್ಯನವರು ನಿನ್ನೆ ಹಂಗೇನ್ ಮಾಡಬೇಡಿ ಅಂತ ಹೇಳಿ ಬಂದಿದ್ದಾರೆ. ಸಂಪುಟದ ಪುನರ್ರಚನೆ ವಿಚಾರವೂ ಕೂಡ ಚರ್ಚೆಯಲ್ಲಿದ್ದಾವೆ. ಇದೆಲ್ಲದರ ನಡುವೆ DK Shivakumar ಅವರಿಗೆ Rahul Gandhi ಸಮಯಕ್ಕೆ ಅವಕಾಶ ಕೊಡ್ತಾರಾ, ಭೇಟಿಗೆ ಸಮಯವನ್ನು ಕೊಡ್ತಾರಾ, ಕಾದು ನೋಡಬೇಕಾಗಿದೆ. Rahul Gandhi ಅವರನ್ನ ಭೇಟಿಯಾಗೋದಕ್ಕೆ ಡಿಸಿಎಂ DK Shivakumar ಪಟ್ಟು ಹಿಡಿದು ಕುಳಿತಿದ್ದಾರೆ. ದೆಹಲಿಯಲ್ಲೇ ಠಿಕಾಣಿ ಹೂಡಿದ್ದಾರೆ ಡಿಸಿಎಂ DK Shivakumar. ಅಣ್ಣನ ಬೆನ್ನಲ್ಲೇ ದೆಹಲಿಗೆ DK Suresh ಹೊರಟಿದ್ದಾರೆ. ತೀವ್ರ ಕುತೂಹಲವನ್ನ ಮೂಡಿಸಿದೆ ಬ್ರದರ್ಸ್ ಪಾಲಿಟಿಕ್ಸ್. ಡಿಕೆಶಿ ಭೇಟಿಗೆ ಸಮಯವನ್ನ Rahul Gandhi ಕೊಡ್ತಾರಾ? ನಿನ್ನೆ ಸಿಎಂ ಜೊತೆ ಅರ್ಧ ಗಂಟೆ Rahul Gandhi ಚರ್ಚೆ ಮಾಡಿದ್ರು. ಬದಲಾವಣೆ ಬಡಿದಾಟಕ್ಕೆ ತೆರೆ ಎಳಿತಾರಾ Rahul Gandhi? ತೀವ್ರ ಕುತೂಹಲವನ್ನ ಮೂಡಿಸಿರುವ ರಾಹುಲ್ ಗಾಂಧಿಯ ಮುಂದಿನ ನಡೆ. ಡಿಸಿಎಂ DK Shivakumar ಅವರು ಹೇಗಾದ್ರೂ ಮಾಡಿ Rahul Gandhi ಅವರನ್ನ ಭೇಟಿಯಾಗೇ ಹೋಗ್ಬೇಕು ಅಂತ ಅನ್ಕೊಂಡಿದ್ದಾರೆ. Rahul ಗಾಂಧಿಯನ್ನ ಭೇಟಿಯಾಗೋದಕ್ಕೆ ದೆಹಲಿಯಲ್ಲೇ ಠಿಕಾಣಿ ಹೂಡಿದ್ದಾರೆ. ಅವರ ಜೊತೆಗೆ DK Suresh ಕೂಡ ಇವತ್ತು ದೆಹಲಿಗೆ ಹೋಗಿ ಡಿಸಿಎಂ DK Shivakumar ಅವರ ಜೊತೆಗಿದ್ದು Rahul Gandhi ಅವರನ್ನ ಒಟ್ಟಿಗೆ ಜೊತೆಯಾಗಿ ಭೇಟಿಯಾಗುವಂತ ಸಾಧ್ಯತೆಯೂ ಇದೆ. ಏನಾಗತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಹೆಚ್ಚಿನ ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಬಸವರಾಜ ನೇರ ಸಂಪರ್ಕದಲ್ಲಿದ್ದಾರೆ. ಬಸವರಾಜು, DK Suresh ಎಷ್ಟು ಗಂಟೆಗೆ ದೆಹಲಿಗೆ ಹೋಗ್ತಾ ಇದ್ದಾರೆ? ಯಾವ ಕಾರ್ಯಕ್ರಮದ ಸಂಬಂಧ ಹೋಗ್ತಾ ಇದ್ದಾರೆ? ಸದ್ಯ ರಾಜಕೀಯವಾಗಿ ಇನ್ನರ್ ಪಾಲಿಟಿಕ್ಸ್ ಏನಿದೆ ಅಂತ?
ರಂಜಿತ್, ಈಗಾಗಲೇ ದೆಹಲಿಯನ್ನ DK Suresh ಅವರು ತಲುಪಿರ್ತಕ್ಕಂಥದ್ದು. ರಂಜಿತ್, ಬಹಳ ಪ್ರಮುಖವಾಗಿ ಡಿಸಿಎಂ DK Shivakumar ಅವರು ದೆಹಲಿಯಲ್ಲೇ ಇದ್ದಾರೆ. Rahul Gandhi ಅವರನ್ನ ಭೇಟಿ ಮಾಡಲೇಬೇಕನ್ನುವಂತ ಹಠಕ್ಕೆ DK Shivakumar ಅವರು ಬಿದ್ದಂತೆ ಕಾಣಿಸ್ತಾ ಇದೆ. ಯಾಕಂದ್ರೆ ನಿನ್ನೆ ಸಿಎಂ ಸಿದ್ದರಾಮಯ್ಯ ಅವರನ್ನ Rahul Gandhi ಅವರು ಭೇಟಿ ಮಾಡಿದ್ರು. ಅವರ ನಿವಾಸಕ್ಕೆ ಕರೆಸಿಕೊಂಡು ಸಾಕಷ್ಟು ವರ್ಷ ಹೊತ್ತು ಚರ್ಚೆ ಮಾಡಿದ್ದಾರೆ. ಒಂದು ಸಚಿವ ಸಂಪುಟ ಪುನರ್ರಚನೆ ವಿಚಾರವಾಗಿ ತಾತ್ವಿಕ ಒಪ್ಪಿಗೆಯನ್ನ ಸಿಎಂ ಸಿದ್ದರಾಮಯ್ಯ ಅವರಿಗೆ Rahul Gandhi ಅವರು ಕೊಟ್ಟಿದ್ದಾರೆ ಅನ್ನುವಂತ ಮಾಹಿತಿ ಇದೆ. ಇನ್ನೊಂದು ಕಡೆ ನಾಯಕತ್ವದ ಬದಲಾವಣೆ ಆಗಬೇಕು ಅನ್ನುವಂತ ನಿಟ್ಟಿನಲ್ಲಿ DK Shivakumar ಬಹಳ ಹಿಂದಿನಿಂದಲೂ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾಲ್ಕೈದು ಬಾರಿ ಒಂದು ತಿಂಗಳಲ್ಲಿ ದೆಹಲಿಗೆ ಹೋಗಿ ಬಂದ್ರು ಕೂಡ Rahul Gandhi ಭೇಟಿಗೆ ಅವಕಾಶ ಸಿಕ್ಕಿರಲಿಲ್ಲ. ಹಾಗಾಗಿ ಈ ಬಾರಿ ಸತಾಯಗತವಾಗಿ ದೆಹಲಿಯಲ್ಲಿ ಇರ್ತಕ್ಕಂಥ Rahul Gandhi ಅವರನ್ನ ಭೇಟಿ ಮಾಡಲೇಬೇಕು, ಅವರಿಂದ ಒಂದಷ್ಟು ನಾಯಕತ್ವದ ವಿಚಾರವಾಗಿ ಸ್ಪಷ್ಟನೆ ಸ್ಪಷ್ಟ ನಿರ್ಧಾರವನ್ನು ತೆಗೆದುಕೊಳ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ದೆಹಲಿಯಲ್ಲಿ ಬೀಡ್ ಬಿಟ್ಕೊಂಡು ಕೂತಿದ್ದಾರೆ. ಅವ್ರಿಗೆ ಸಪೋರ್ಟಿವ್ ಆಗಿ ಅವರ ಸಹೋದರರಾಗಿರ್ತಕ್ಕಂಥ DK Suresh ಅವರು ಕೂಡ ದೆಹಲಿಗೆ ಪ್ರಯಾಣ ಬೆಳೆಸಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಆ ಹೈಕಮಾಂಡ್ ನಾಯಕರನ್ನು ಭೇಟಿ ಮಾಡುವಂತ ಸೇರಿದಂತೆ ಒಂದು ಲಾಬಿಯನ್ನು ಕೂಡ ಮಾಡ್ತಕ್ಕಂಥದ್ದು. ಬಹಳ ಪ್ರಮುಖವಾಗಿ ನಾಯಕತ್ವದ ವಿಚಾರ ನಿರ್ಧಾರ ಆಗ್ಲೇಬೇಕನ್ನುವಂಥದ್ದು. ಈಗಾಗಲೇ ನವೆಂಬರ್ ಇಪ್ಪತ್ತಕ್ಕೆ ಎರಡೂವರೆ ವರ್ಷ ತುಂಬ್ತಾ ಇದೆ ರಾಜ್ಯ ಸರ್ಕಾರಕ್ಕೆ. ಆದ್ರಂತೆ ಎರಡೂವರೆ ವರ್ಷದ ಅವಧಿಗೆ ನನಗೆ ನಾಯಕತ್ವ ಕೊಡ್ಬೇಕನ್ನುವಂತ ನಿಟ್ಟಿನಲ್ಲಿ DK Shivakumar ಅವರು ಪ್ರಯತ್ನವನ್ನ ಬಹಳ ದಿನದಿಂದ ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿವರೆಗೂ ಕೂಡ Rahul Gandhi ಅವರು ಅವರ ಮನಸ್ಸಲ್ಲಿ ಏನಿದೆ ಅನ್ನುವಂಥದ್ದನ್ನು ಕೂಡ ಇಲ್ಲಿವರೆಗೂ ಕೂಡ ಬಿಟ್ಟಿಲ್ಲ, ನಿಗೂಢವಾಗಿ ಇದೆ ಅವರ ನಡೆ. ಅದ್ರ ಜೊತೆಗೆ ಎಐಸಿಸಿ ಅಧ್ಯಕ್ಷರಂತ ಮಲ್ಲಿಕಾರ್ಜುನ್ ಮೂಲಕವೂ ಕೂಡ ಒಂದಷ್ಟು ಒತ್ತಡವನ್ನು Rahul Gandhi ಮೇಲೆ ಹೇರುವಂತ ಕೆಲಸವನ್ನ DK Shivakumar ಅವರು ಮಾಡ್ತಾ ಇದ್ದಾರೆ. ಇವತ್ತು ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಅವರ ಮೇಲೆ ಒತ್ತಡವನ್ನು ಹೇರಿ Rahul Gandhi ಅವರ ಜೊತೆ ಒನ್ ಟು ಒನ್ ಮೀಟಿಂಗ್ ಮಾಡುವ ಮೂಲಕ ಒಂದಷ್ಟು ಅವರು ನಾಯಕತ್ವವನ್ನು ವಹಿಸಿಕೊಳ್ಳುವಂತ ನಿಟ್ಟಿನಲ್ಲಿ ಯಾವೆಲ್ಲ ವಾತಾವರಣ ಸೃಷ್ಟಿ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ದೆಹಲಿಯಲ್ಲಿ ಇದ್ಕೊಂಡು ಒಂದು ರಣತಂತ್ರವನ್ನ ಹೆಣಿತಾ ಇದ್ದಾರೆ. ಒಂದಷ್ಟು ಹೈಕಮಾಂಡ್ ನಾಯಕರು ಕೂಡ ಇವ್ರಿಗೆ ಸ್ಪಂದಿಸಿದ್ರೆ ಇನ್ನೊಂದಷ್ಟು ನಾಯಕರು ಸ್ಪಂದಿಸ್ತಾರ, ಅದ್ರ ಜೊತೆಗೆ Rahul Gandhi ಅವರು ಕೂಡ ಸ್ಪಂದಿಸ್ತಲ್ಲ. ಅದಕ್ಕೆ ನಾನಾ ಕಾರಣಗಳು ರಾಜಕೀಯವಾಗಿ ಇರ್ತಕ್ಕಂಥ ಸಂದರ್ಭದಲ್ಲಿ ಡಿ ಕೆ ಬ್ರದರ್ಸ್ ಇಬ್ಬರು ಕೂಡ ಈಗ ದೆಹಲಿಯಲ್ಲಿ ಬೀಡು ಬಿಟ್ಕೊಂಡು ಒಂದು ರಣತಂತ್ರವನ್ನು ರೂಪಿಸ್ತಾ ಇದ್ದಾರೆ. ನಾಯಕತ್ವವನ್ನು ವಹಿಸಿಕೊಳ್ಳಬೇಕು ಅನ್ನುವಂತ ನಿಟ್ಟಿನಲ್ಲಿ ತಮ್ಮ ಲಾಬಿ ಮಾಡುವ ಮೂಲಕ ಮುಂದಿನ ಹೆಜ್ಜೆ ಬಹಳ ನಿಗೂಢವಾಗಿದ್ರು ಕೂಡ ಸದ್ಯದ ಮಟ್ಟಿಗೆ ಅವರು ನಾಯಕತ್ವವನ್ನು ವಹಿಸಿಕೊಳ್ಳುವಂತ ಪ್ರಯತ್ನದಲ್ಲಿ DK Shivakumar ಮತ್ತು ಡಿ ಕೆ ಬ್ರದರ್ಸ್ ಒಂದು ಪ್ರಯತ್ನವನ್ನ ಆರಂಭಿಸಿದ್ದಾರೆ. ರಂಜಿತ್.
ಓಕೆ, thank you ನಿಮ್ಮೆಲ್ಲ ಮಾಹಿತಿಗಾಗಿ. ದೆಹಲಿ ಅಂಗಳದಲ್ಲಿ ಕ್ಷಣ ಕ್ಷಣಕ್ಕೂ ಕೂಡ ರೋಚಕ ಬೆಳವಣಿಗೆ. DK Shivakumar Rahul Gandhi ಅವ್ರನ್ನ ಭೇಟಿ ಆಗ್ಲೇಬೇಕು ಅಂತೇಳಿ ಪಟ್ಟು ಹಿಡಿದಂಗೆ ಕಾಣಿಸ್ತಾ ಇದೆ. ನಿನ್ನೆ ಅರ್ಧ ಗಂಟೆ ಸಿಎಂ ಸಿದ್ದರಾಮಯ್ಯ ಅವ್ರ ಜೊತೆಯಲ್ಲಿ Rahul Gandhi ಯಾವಾಗ ಸಮಯ ಕೊಟ್ಟು ಮಾತಾಡಿದ್ರು, DK Shivakumar ಕೂಡ Rahul Gandhi ಅವರನ್ನ ಭೇಟಿಯಾಗೋದಕ್ಕೆ ಪಟ್ಟು ಹಿಡಿದಿದ್ದಾರೆ. ಹೀಗಾಗಿಯೇ ಇವತ್ತು ಕೂಡ Rahul ಗಾಂಧಿಯನ್ನ ಭೇಟಿಯಾಗೋದಕ್ಕೆ ಡಿಸಿಎಂ ದೆಹಲಿಯಲ್ಲೇ ಇದ್ದಾರೆ. DK Suresh ಅವರು ಸಹೋದರನಿಗೆ ಸಾಥ್ ಕೊಡೋದಕ್ಕೆ ಡೆಲ್ಲಿ ಹೋಗ್ತಾ ಇದ್ದಾರೆ. ಏನಾಗುತ್ತೆ ರಣರೋಚಕವಾದಂತ ಬೆಳವಣಿಗೆಯಲ್ಲಿ ನಾಯಕತ್ವದ ವಿಚಾರ ಡಿಸಿಎಂ DK Shivakumar ಅವರು Rahul Gandhi ಅವರಿಗೆ ತಿಳಿಸೋರಿದ್ದಾರೆ. ಸಿದ್ದರಾಮಯ್ಯನವರು ನಿನ್ನೆ ಹಂಗೇನ್ ಮಾಡಬೇಡಿ ಅಂತ ಹೇಳಿ ಬಂದಿದ್ದಾರೆ. ಸಂಪುಟದ ಪುನರ್ರಚನೆ ವಿಚಾರವೂ ಕೂಡ ಚರ್ಚೆಯಲ್ಲಿದ್ದಾವೆ. ಇದೆಲ್ಲದರ ನಡುವೆ DK Shivakumar ಅವರಿಗೆ Rahul Gandhi ಸಮಯಕ್ಕೆ ಅವಕಾಶ ಕೊಡ್ತಾರಾ, ಭೇಟಿಗೆ ಸಮಯವನ್ನು ಕೊಡ್ತಾರಾ, ಕಾದು ನೋಡಬೇಕಾಗಿದೆ. Rahul Gandhi ಅವರನ್ನ ಭೇಟಿಯಾಗೋದಕ್ಕೆ ಡಿಸಿಎಂ DK Shivakumar ಪಟ್ಟು ಹಿಡಿದು ಕುಳಿತಿದ್ದಾರೆ. ದೆಹಲಿಯಲ್ಲೇ ಠಿಕಾಣಿ ಹುಡಿದಿದ್ದಾರೆ ಡಿಸಿಎಂ DK Shivakumar. ಅಣ್ಣನ ಬೆನ್ನಲ್ಲೇ ದೆಹಲಿಗೆ DK Suresh ಹೊರಟಿದ್ದಾರೆ. ತೀವ್ರ ಕುತೂಹಲವನ್ನ ಮೂಡಿಸಿದೆ ಬ್ರದರ್ಸ್ ಪಾಲಿಟಿಕ್ಸ್. ಡಿಕೆಶಿ ಭೇಟಿಗೆ ಸಮಯವನ್ನ Rahul Gandhi ಕೊಡ್ತಾರಾ? ನಿನ್ನೆ ಸಿಎಂ ಜೊತೆ ಅರ್ಧ ಗಂಟೆ Rahul Gandhi ಚರ್ಚೆ ಮಾಡಿದ್ರು. ಬದಲಾವಣೆ ಬಡಿದಾಟಕ್ಕೆ ತೆರೆ ಎಳಿತಾರಾ Rahul Gandhi? ತೀವ್ರ ಕುತೂಹಲವನ್ನ ಮೂಡಿಸಿರುವ ರಾಹುಲ್ ಗಾಂಧಿಯ ಮುಂದಿನ ನಡೆ. ಡಿಸಿಎಂ DK Shivakumar ಅವರು ಹೇಗಾದ್ರೂ ಮಾಡಿ Rahul Gandhi ಅವರನ್ನ ಭೇಟಿಯಾಗೇ ಹೋಗ್ಬೇಕು ಅಂತ ಅನ್ಕೊಂಡಿದ್ದಾರೆ. ರಾಹುಲ್ ಗಾಂಧಿಯನ್ನ ಭೇಟಿಯಾಗೋದಕ್ಕೆ ದೆಹಲಿಯಲ್ಲೇ ಠಿಕಾಣಿ ಹೂಡಿದ್ದಾರೆ. ಅವರ ಜೊತೆಗೆ DK Suresh ಕೂಡ ಇವತ್ತು ದೆಹಲಿಗೆ ಹೋಗಿ ಡಿಸಿಎಂ DK Shivakumar ಅವರ ಜೊತೆಗಿದ್ದು Rahul Gandhi ಅವರನ್ನ ಒಟ್ಟಿಗೆ ಜೊತೆಯಾಗಿ ಭೇಟಿಯಾಗುವಂತ ಸಾಧ್ಯತೆಯೂ ಇದೆ. ಏನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ.
ಹೆಚ್ಚಿನ ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಬಸವರಾಜ ನೇರ ಸಂಪರ್ಕದಲ್ಲಿದ್ದಾರೆ. ಬಸವರಾಜು, DK Suresh ಎಷ್ಟು ಗಂಟೆಗೆ ದೆಹಲಿಗೆ ಹೋಗ್ತಾ ಇದ್ದಾರೆ? ಯಾವ ಕಾರ್ಯಕ್ರಮದ ಸಂಬಂಧ ಹೋಗ್ತಾ ಇದ್ದಾರೆ? ಸದ್ಯ ರಾಜಕೀಯವಾಗಿ ಇನ್ನರ್ ಪಾಲಿಟಿಕ್ಸ್ ಏನಿದೆ ಅಂತ?
ರಂಜಿತ್, ಈಗಾಗಲೇ ದೆಹಲಿಯನ್ನ DK Suresh ಅವರು ತಲುಪಿರ್ತಕ್ಕಂಥದ್ದು. ರಂಜಿತ್, ಬಹಳ ಪ್ರಮುಖವಾಗಿ ಡಿಸಿಎಂ DK Shivakumar ಅವರು ದೆಹಲಿಯಲ್ಲೇ ಇದ್ದಾರೆ. Rahul Gandhi ಅವರನ್ನ ಭೇಟಿ ಮಾಡಲೇಬೇಕನ್ನುವಂತ ಹಠಕ್ಕೆ DK Shivakumar ಅವರು ಬಿದ್ದಂತೆ ಕಾಣಿಸ್ತಾ ಇದೆ. ಯಾಕಂದ್ರೆ ನಿನ್ನೆ ಸಿಎಂ ಸಿದ್ದರಾಮಯ್ಯ ಅವರನ್ನ Rahul Gandhi ಅವರು ಭೇಟಿ ಮಾಡಿದ್ರು. ಅವರ ನಿವಾಸಕ್ಕೆ ಕರೆಸಿಕೊಂಡು ಸಾಕಷ್ಟು ವರ್ಷ ಹೊತ್ತು ಚರ್ಚೆ ಮಾಡಿದ್ದಾರೆ. ಒಂದು ಸಚಿವ ಸಂಪುಟ ಪುನರ್ರಚನೆ ವಿಚಾರವಾಗಿ ತಾತ್ವಿಕ ಒಪ್ಪಿಗೆಯನ್ನ ಸಿಎಂ ಸಿದ್ದರಾಮಯ್ಯ ಅವರಿಗೆ Rahul Gandhi ಅವರು ಕೊಟ್ಟಿದ್ದಾರೆ ಅನ್ನುವಂತ ಮಾಹಿತಿ ಇದೆ. ಇನ್ನೊಂದು ಕಡೆ ನಾಯಕತ್ವದ ಬದಲಾವಣೆ ಆಗಬೇಕು ಅನ್ನುವಂತ ನಿಟ್ಟಿನಲ್ಲಿ DK Shivakumar ಬಹಳ ಹಿಂದಿನಿಂದಲೂ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾಲ್ಕೈದು ಬಾರಿ ಒಂದು ತಿಂಗಳಲ್ಲಿ ದೆಹಲಿಗೆ ಹೋಗಿ ಬಂದ್ರು ಕೂಡ Rahul Gandhi ಭೇಟಿಗೆ ಅವಕಾಶ ಸಿಕ್ಕಿರಲಿಲ್ಲ. ಹಾಗಾಗಿ ಈ ಬಾರಿ ಸತಾಯಗತವಾಗಿ ದೆಹಲಿಯಲ್ಲಿ ಇರ್ತಕ್ಕಂಥ Rahul Gandhi ಅವರನ್ನ ಭೇಟಿ ಮಾಡಲೇಬೇಕು, ಅವರಿಂದ ಒಂದಷ್ಟು ನಾಯಕತ್ವದ ವಿಚಾರವಾಗಿ ಸ್ಪಷ್ಟನೆ ಸ್ಪಷ್ಟ ನಿರ್ಧಾರವನ್ನು ತೆಗೆದುಕೊಳ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ದೆಹಲಿಯಲ್ಲಿ ಬೀಡು ಬಿಟ್ಕೊಂಡು ಕೂತಿದ್ದಾರೆ. ಅವ್ರಿಗೆ ಸಪೋರ್ಟಿವ್ ಆಗಿ ಅವರ ಸಹೋದರರಾಗಿರ್ತಕ್ಕಂಥ DK Suresh ಅವರು ಕೂಡ ದೆಹಲಿಗೆ ಪ್ರಯಾಣ ಬೆಳೆಸಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಆ ಹೈಕಮಾಂಡ್ ನಾಯಕರನ್ನು ಭೇಟಿ ಮಾಡುವಂತ ಸೇರಿದಂತೆ ಒಂದಷ್ಟು ಲಾಬಿಯನ್ನು ಕೂಡ ಮಾಡ್ತಕ್ಕಂಥದ್ದು. ಬಹಳ ಪ್ರಮುಖವಾಗಿ ನಾಯಕತ್ವದ ವಿಚಾರ ನಿರ್ಧಾರ ಆಗ್ಲೇಬೇಕನ್ನುವಂಥದ್ದು. ಈಗಾಗಲೇ ನವೆಂಬರ್ ಇಪ್ಪತ್ತಕ್ಕೆ ಎರಡೂವರೆ ವರ್ಷ ತುಂಬ್ತಾ ಇದೆ ರಾಜ್ಯ ಸರ್ಕಾರಕ್ಕೆ. ಆದ್ರಂತೆ ಎರಡೂವರೆ ವರ್ಷದ ಅವಧಿಗೆ ನನಗೆ ನಾಯಕತ್ವ ಕೊಡ್ಬೇಕನ್ನುವಂತ ನಿಟ್ಟಿನಲ್ಲಿ DK Shivakumar ಅವರು ಪ್ರಯತ್ನವನ್ನ ಬಹಳ ದಿನದಿಂದ ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿವರೆಗೂ ಕೂಡ Rahul Gandhi ಅವರು ಅವರ ಮನಸ್ಸಲ್ಲಿ ಏನಿದೆ ಅನ್ನುವಂಥದ್ದನ್ನು ಕೂಡ ಇಲ್ಲಿವರೆಗೂ ಕೂಡ ಬಿಟ್ಟಿಲ್ಲ, ನಿಗೂಢವಾಗಿ ಇದೆ ಅವರ ನಡೆ. ಅದ್ರ ಜೊತೆಗೆ ಎಐಸಿಸಿ ಅಧ್ಯಕ್ಷರಂತ ಮಲ್ಲಿಕಾರ್ಜುನ್ ಮೂಲಕವೂ ಕೂಡ ಒಂದಷ್ಟು ಒತ್ತಡವನ್ನ Rahul Gandhi ಮೇಲೆ ಹೇರುವಂತ ಕೆಲಸವನ್ನ DK Shivakumar ಅವರು ಮಾಡ್ತಾ ಇದ್ದಾರೆ. ಇವತ್ತು ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಅವರ ಮೇಲೆ ಒತ್ತಡವನ್ನ ಹೇರಿ Rahul Gandhi ಅವರ ಜೊತೆ ಒನ್ ಟು ಒನ್ ಮೀಟಿಂಗ್ ಮಾಡುವ ಮೂಲಕ ಒಂದಷ್ಟು ಅವರು ನಾಯಕತ್ವವನ್ನು ವಹಿಸಿಕೊಳ್ಳುವಂತ ನಿಟ್ಟಿನಲ್ಲಿ ಯಾವೆಲ್ಲ ವಾತಾವರಣ ಸೃಷ್ಟಿ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ದೆಹಲಿಯಲ್ಲಿ ಇದ್ಕೊಂಡು ಒಂದು ರಣತಂತ್ರವನ್ನ ಹೆಣಿತಾ ಇದ್ದಾರೆ. ಒಂದಷ್ಟು ಹೈಕಮಾಂಡ್ ನಾಯಕರು ಕೂಡ ಅವ್ರಿಗೆ ಸ್ಪಂದಿಸಿದ್ರೆ ಇನ್ನೊಂದಷ್ಟು ನಾಯಕರು ಸ್ಪಂದಿಸ್ತಲ್ಲ, ಅವ್ರ ಜೊತೆಗೆ Rahul Gandhi ಅವರು ಕೂಡ ಸ್ಪಂದಿಸ್ತಲ್ಲ. ಅದಕ್ಕೆ ನಾನಾ ಕಾರಣಗಳು ರಾಜಕೀಯವಾಗಿ ಇರ್ತಕ್ಕಂಥ ಸಂದರ್ಭದಲ್ಲಿ ಡಿ ಕೆ ಬ್ರದರ್ಸ್ ಇಬ್ಬರು ಕೂಡ ಈಗ ದೆಹಲಿಯಲ್ಲಿ ಬೀಡು ಬಿಟ್ಕೊಂಡು ಒಂದು ರಣತಂತ್ರವನ್ನು ರೂಪಿಸ್ತಾ ಇದ್ದಾರೆ. ನಾಯಕತ್ವವನ್ನ ವಹಿಸಿಕೊಳ್ಳಬೇಕು ಅನ್ನುವಂತ ನಿಟ್ಟಿನಲ್ಲಿ ತಮ್ಮ ಲಾಬಿ ಮಾಡುವ ಮೂಲಕ ಮುಂದಿನ ಹೆಜ್ಜೆ ಬಹಳ ನಿಗೂಢವಾಗಿದ್ರು ಕೂಡ ಸದ್ಯದ ಮಟ್ಟಿಗೆ ಅವರು ನಾಯಕತ್ವವನ್ನು ವಹಿಸಿಕೊಳ್ಳುವಂತ ಪ್ರಯತ್ನದಲ್ಲಿ DK Shivakumar ಮತ್ತು ಡಿ ಕೆ ಬ್ರದರ್ಸ್ ಒಂದು ಪ್ರಯತ್ನವನ್ನ ಆರಂಭಿಸಿದ್ದಾರೆ. ರಂಜಿತ್.
ಓಕೆ, thank you ನಿಮ್ಮೆಲ್ಲ ಮಾಹಿತಿಗಾಗಿ.